ನಮಸ್ಕಾರ ಸ್ನೇಹಿತರೆ, ನೋಡಿ ಮೋದಕ ಮೌಲ್ಡ್ ಇಲ್ದಿರನೇ ಮೋದಕಗಳನ್ನು ತುಂಬ easy ಯಾಗಿ ತಯಾರಿ ಮಾಡ್ಕೋಬೋದು. ಹಾಗೆ ಕಡುಬು ಕೂಡ ಒಡೆಯುವುದಿಲ್ಲ. ವಿಡಿಯೋದಲ್ಲಿ ತೋರಿಸಿದ ಹಾಗೆ ಒಂದ್ಸಲ ಟ್ರೈ ಮಾಡಿ, ತುಂಬ perfect ಆಗಿ ಬರುತ್ತೆ. ಮೊದಲಿಗೆ ಒಂದು ಬಾಣಲೆ ಅಥವಾ ಒಂದು ಪ್ಯಾನ್ ತಗೊಂಡು ಅದರಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜವನ್ನು ಸೇರಿಸಿ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಸೊ ಕಡಲೆ ಬೀಜವನ್ನು ಹುರಿದಿದ್ದಾಯಿತು, ಇವನ್ನು ಒಂದು ಸೈಡ್ಗೆ ತೆಗೆದಿಡೋಣ. ಅದೇ ಪ್ಯಾನ್ನಲ್ಲಿ ಈಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಪಪ್ಪು ಅಥವಾ ಪುಟಾಣಿ ಬೀಜ ಅಂತ ಸಹ ಕರೀತಾರೆ. ಸೊ ಇವನ್ ಕೂಡ ಈ ಥರ ರೋಸ್ಟ್ ಮಾಡಿಕೊಂಡು ಇವನ್ ಕೂಡ ಒಂದು ಸೈಡ್ಗೆ ತೆಗೆದಿಡೋಣ. ಕಡಲೆ ಬೀಜಕ್ಕೆ ಸಿಪ್ಪೆಯನ್ನು ತೆಗೆದು ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದಕ್ಕೆ ಸಿಪ್ಪೆಯನ್ನು ತೆಗೆದಿದ್ದಾಯಿತು. ಈಗ ಒಂದು ಮಿಕ್ಸಿ ಜಾರಲ್ಲಿ ಕಡಲೆ ಬೀಜ ಹಾಗೆ ಕಡಲೆಪಪ್ಪನ್ನು ಸೇರಿಸಿ ಪೌಡರ್ ಮಾಡ್ಕೋಬೇಕು. ನೋಡಿ, ಪೌಡರ್ ಮಾಡಿದ್ದಾಯಿತು. ಇದನ್ನು ಒಂದು ಸೈಡ್ಗೆ ತೆಗೆದಿಟ್ಟು ಈಗ ಬೆಲ್ಲವನ್ನು ಕರಗಿಸ್ಕೊಳ್ಳೋಕ್ಕೆ ಒಂದು ಪಾತ್ರೆಯನ್ನು ತಗೊಂಡು ಅದರಲ್ಲಿ 1 ಕಪ್ ಆಗುವಷ್ಟು ಬೆಲ್ಲ ಪೌಡರನ್ನು ಸೇರಿಸಿ ಬೆಲ್ಲ ಕರಗುವುದಕ್ಕೆ ಸ್ವಲ್ಪ ನೀರನ್ನು ಸೇರಿಸಬೇಕಾಗತ್ತೆ. ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು, ಪಾಕ ಏನು ಬರುವಷ್ಟಿಲ್ಲ. ನೋಡಿ, ಬೆಲ್ಲ ಕರಗಿದ್ದಾಯಿತು. ಬೆಲ್ಲದಲ್ಲಿ ಒಮ್ಮೊಮ್ಮೆ ಕಸ ಕಡ್ಡಿ ಎಲ್ಲ ಇರುತ್ತೆ, ಹಾಗಾಗಿ ಇದನ್ನು ಶೋಧಿಸ್ಕೊಳ್ಳೋಣ. ನೋಡಿ, ಬೆಲ್ಲವನ್ನು ಶೋಧಿಸಿದ್ದಾಯಿತು. ಈಗ ಇದರಲ್ಲಿ 1.5 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಕೂಡ ಸೇರಿಸಬೇಕು. ಇದು ಸ್ವಲ್ಪ ಗಟ್ಟಿ ಆಗಬೇಕು. ಇದು ಅರ್ಧದಷ್ಟು ರೆಡಿಯಾದಾಗ, ಅಂದರೆ ಅರ್ಧದಷ್ಟು ಗಟ್ಟಿಯಾಗಿದೆ. ಈಗ ಇದರಲ್ಲಿ ನಾವು ಮೊದಲೇ ಪೌಡರ್ ಮಾಡಿಟ್ಟಿದ್ವಲ್ವ ಕಡಲೆ ಬೀಜ ಕಡಲೆ ಪಪ್ಪನ್ನು, ಸೊ ಅವನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನಾವು ತಗೊಂಡಿರ್ತಕ್ಕಂತಹ ಮೆಜರ್ಮೆಂಟ್ ಪ್ರಕಾರ ಸೊ ಎಲ್ಲ ಕರೆಕ್ಟಾಗಿ ಸರೋಯ್ತು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದು ಆಯಿತು. ಈಗ ಇದರಲ್ಲಿ 4-5 ಏಲಕ್ಕಿಯನ್ನು ಕುಟ್ಬಿಟ್ಟು ಪೌಡರ್ ಮಾಡಿ ಇದರಲ್ಲಿ ಸೇರಿಸೋಣ. ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಕೂಡ ಸೇರಿಸಬೇಕು. ತುಪ್ಪವನ್ನು ಸೇರಿಸೋದ್ರಿಂದ ಇದು ಕೈಗೆ ಅಂಟುವುದಿಲ್ಲ. ತುಪ್ಪ ಬೇಡ ಅಂತಂದರೆ ಸ್ಕಿಪ್ ಮಾಡಿಬಿಡಿ. ಈಗ ಇದನ್ನು ನಾವು ಒಂದು ಸೈಡ್ಗೆ ತಣ್ಣಗಾಗಲು ಬಿಟ್ಬಿಡೋಣ. ಈಗ ಮತ್ತೊಂದು ಬಾಣಲೆ ತಗೊಂಡು ಅದರಲ್ಲಿ 1.5 ಕಪ್ ಆಗುವಷ್ಟು ನೀರನ್ನು ಸೇರಿಸಬೇಕು. ಹಾಗೆ 2 ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸಿ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯುವುದಕ್ಕೆ ಬಿಡೋಣ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಇದರಲ್ಲಿ 1.25 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ಟವ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಒಂದು 5 ನಿಮಿಷ ಲಿಡ್ಡಿಟ್ಟು ಕ್ಲೋಸ್ ಮಾಡಿ ತಣ್ಣಗಾಗಲು ಬಿಡೋಣ. ಪೂರ್ತಿಯಾಗಿ ತಣ್ಣಗಾಗಬಾರ್ದು, ಸೊ ಜಸ್ಟ್ ಬಿಸಿ ಇರಬೇಕು, ಆ ಥರ ನೋಡ್ಕೋಬೇಕಾಗತ್ತೆ. ನೋಡಿ, ಇದು ತುಂಬಾ ಬಿಸಿ ಇರುತ್ತೆ. ಸೊ ನೋಡಿಕೊಂಡು ಕೈ ತೇವ ಮಾಡಿಕೊಂಡು ಚೆನ್ನಾಗಿ ಒತ್ಕೋಬೇಕಾಗತ್ತೆ. ಇದು ತುಂಬ ಗಟ್ಟಿ ಇರಬಾರ್ದು, ನೋಡಿಕೊಂಡು ಹಿಟ್ಟನ್ನು ಸೇರಿಸ್ಕೊಳ್ಳಿ. ನೋಡಿ, ಹಿಟ್ಟು ಅನ್ನೋದು ಈ ಥರ ಮೆತ್ತಗಿರಬೇಕು. ಇದು ಒಣಗ್ದಿರ ಒಂದು ಮುಚ್ಚಳವನ್ನು ಮುಚ್ಚಿ ಒಂದು ಸೈಡ್ಗೆ ತೆಗೆದಿಟ್ಟು ಈಗ ನಾವು ಕಡುಬು ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನಾವು ಸಣ್ಣ ಸಣ್ಣ ಬಾಲುಗಳಾಗಿ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ನೀವು ಬಾಳೆ ಎಲೆ ಆದರೂ ತಗೋಬೋದು, ಇಲ್ಲ ಅಂತಂದರೆ ವೀಳ್ಯದೆಲೆ ಆದರೂ ತಗೋಬೋದು. ಸೊ ನಾನು ಇಲ್ಲೊಂದು ಕವರ್ ತಗೊಂಡಿದ್ದೀನಿ. ಕೈಗೆ ತುಪ್ಪವನ್ನು ಅಪ್ಲೈ ಮಾಡಿಕೊಂಡು ನೋಡಿ, ಕೈಯಲ್ಲಾದರೂ ತಟ್ಬೋದು, ಇಲ್ಲ ಅಂತಂದರೆ ಲಟ್ಟಣಿಗೆ ಅಲ್ಲಿ ಬೇಕಾದರೂ ಲಟ್ಟಿಸ್ಬೋದು. ತುಂಬ ತೆಳುವಾಗಿ ಬರುತ್ತೆ, ಸೊ ಪೇಪರ್ ಥರ ಬರುತ್ತೆ.
ನೀವು ನೋಡ್ತಿರ್ಬೋದು ಎಷ್ಟೊಂದು easy ಯಾಗಿ ಕಡುಬನ್ನು ತಯಾರಿ ಮಾಡ್ಕೋಬಹುದು ಅಂತ. ನೋಡಿ, ಎಷ್ಟೊಂದು easy ಯಾಗಿ ಬರುತ್ತೋ, ಪೇಪರ್ ಥರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನೀವು ಮೋಲ್ಡ್ ಆದರೂ ತೊಗೋಬೋದು, ಇಲ್ಲ ಅಂತಂದರೆ ಸೆಂಟ್ರಲ್ಲಿ ಹೂರಣವನ್ನಿಟ್ಟು ಹಾಗೆ ಬೇಕಾದರೂ ಫೋಲ್ಡ್ ಮಾಡ್ಕೋಬೋದು. ಸೆಂಟ್ರಲ್ಲಿ ನಾವು ತಯಾರಿ ಮಾಡಿಟ್ಟಿರುವಂಥ ಹೂರಣವನ್ನು ಸೇರಿಸಿ ಈಗ ನಾನು ಕರ್ಜಿಕಾಯಿ ಮೋಲ್ಡನ್ನು ತಗೊಂಡಿದ್ದೀನಿ. ಸೆಂಟ್ರಲ್ಲಿಟ್ಟು ನೋಡಿ, ಅರ್ಧಕ್ಕೆ ಫೋಲ್ಡ್ ಮಾಡಿ ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಎಕ್ಸ್ಟ್ರಾ ಹಿಟ್ಟು ಏನಿರುತ್ತೆ ಅದು ಬಂದುಬಿಡುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿ easy ಯಾಗಿ ನಾವು ಕಡುಬನ್ನು ತಯಾರಿ ಮಾಡ್ಕೋಬಹುದು ಅಂತ. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಕಡುಬನ್ನು ತಯಾರು ಮಾಡಿ ತಗೊಂಡಿದ್ದೀನಿ. ಈಗ ಸ್ಟೀಮಲ್ಲೇ ಬೇಯಿಸ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ನೀರನ್ನು ಸೇರಿಸಿ ಈ ಥರ ಹೋಲ್ಸಿರ್ತಕ್ಕಂತಹ ಪ್ಲೇಟನ್ನಿಟ್ಟು ನೋಡಿ, ತಳದಲ್ಲಿ ತುಪ್ಪ ಅಪ್ಲೈ ಮಾಡಿಕೊಂಡು ಕಡುಬನ್ನಿಟ್ಟು 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಕಡುಬು ರೆಡಿ ಆಗುತ್ತೆ. ಈಗ ನಾನು ಮೋಲ್ಡಿಲ್ಲದೆ ಮೋದಕಗಳನ್ನು ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ತಗೊಂಡು ಸೆಂಟ್ರಲ್ಲಿ ಹೂರ್ಣವನ್ನು ಇಟ್ಟು ನೋಡಿ, ಈ ಥರ ಫೋಲ್ಡ್ ಮಾಡ್ಕೋಬೇಕು. ಸೊ ಈ ಥರ ಫೋಲ್ಡ್ ಮಾಡ್ಕೊಳ್ಳುವಾಗ ಎಕ್ಸ್ಟ್ರಾ ಹಿಟ್ಟಿದ್ರೆ ತೆಗೆದುಬಿಡ್ಬೋದು. ಸೊ ನಾನು ಕರೆಕ್ಟಾಗಿ ತಗೊಂಡಿದ್ದೀನಿ. ಈ ಥರ ಶೇಪ್ ಬರೋ ಥರ ಇದನ್ನು ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ಈಗ ಒಂದು ಸ್ಪೂನ್ ತಗೊಂಡು ಈ ಥರ ಮಾರ್ಕ್ ಮಾಡಬೇಕು. ನೋಡಿ, ಮೋಲ್ಡಲ್ಲಿ ಯಾವ ಥರ ಮಾಡ್ತೀವೋ ಅದೇ ಥರನೇ ಬರುತ್ತೆ. ತುಂಬ easy ಆಗಿರುತ್ತಲ್ವ? ಸೊ ನೋಡೋದಕ್ಕೆ ತುಂಬ ಕಲರ್ಫುಲ್ ಆಗಿರುತ್ತೆ. ಸೊ ಖಂಡಿತ ನೀವು ಕೂಡ ಟ್ರೈ ಮಾಡಿ. ಕಡುಬು ರೆಡಿ ಆಯಿತು. ಇವನ್ನು ತೆಗೆದ್ಬಿಟ್ಟು ಈಗ ನಂತರ ನಾವು ಮೋದಕಗಳನ್ನು ಸ್ಟೀಮಲ್ಲೇ 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ 5ರಿಂದ 10 ನಿಮಿಷ ಆಯಿತು. ಮೋದಕಗಳು ಚೆನ್ನಾಗಿ ಬೆಂದಿದೆ. ನೋಡಿ, ಒಡೆಯದ ಹಾಗೆ ಕಡುಬು ಹಾಗೆ ಮೋಲ್ಡಿಲ್ಲದೆ ನಾವು ಮೋದಕಗಳನ್ನು ಎಷ್ಟೊಂದು easy ಯಾಗಿ ತಯಾರಿ ಮಾಡ್ಕೋಬಹುದು.
ಈ ವಿಡಿಯೋ
ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.